ನಮಸ್ಕಾರ, GAUTAMI news Karnataka ಬಾಗಲಕೋಟೆಯಿಂದ ಹೊಸ ಅಪ್ಡೇಟ್ ಬ್ರೇಕಿಂಗ್. ನಗರದಲ್ಲಿ ಹೆಚ್ಚಾದ ಬೀದಿ ನಾಯಿಗಳ ಹಾವಳಿ ತಡೆಗಟ್ಟುವಂತೆ ಆಗ್ರಹಿಸಿ ಅಧಿಕಾರಿಗಳಿಗೆ ಮನವಿ. ಬಾಗಲಕೋಟೆ ನಗರದಲ್ಲಿ ಇತ್ತೀಚೆಗೆ ಬೀದಿ ನಾಯಿಗಳ ಹಾಗೂ ಬೀಡಾಡಿ ದನಗಳ ಕಾಟವು ಮಿತಿಮೀರಿದ್ದು, ಪುಟ್ಟ ಮಕ್ಕಳ ಮೇಲೆ ದಾಳಿ ಪ್ರಕರಣಗಳು ಗಣನೀಯವಾಗಿ ಹೆಚ್ಚಾಗಿವೆ. ಇದಕ್ಕೆ ಕೂಡಲೇ ಸೂಕ್ತ ಪರಿಹಾರ ಕಲ್ಪಿಸಬೇಕೆಂದು ಒತ್ತಾಯಿಸಿ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ರೀಡಾ ಸಾಂಸ್ಕೃತಿಕ ನಗರ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಸೋಮವಾರ ಪೌರಾಯುಕ್ತರು, ನಗರಸಭೆ ಹಾಗೂ ಮಾನ್ಯ ಅಪರ ಜಿಲ್ಲಾಧಿಕಾರಿ ಸೇರಿದಂತೆ ಮುಖ್ಯ ಇಂಜಿನಿಯರರು, ಬಾಗಲಕೋಟ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರ ಇವರಿಗೆ ಮನವಿ ಸಲ್ಲಿಸಲಾಯಿತು. ನಗರದಲ್ಲಿ ಬೀದಿ ನಾಯಿಗಳ ಹಾಗೂ ಬೀಡಾಡಿ ದನಗಳ ಹಾವಳಿಯನ್ನು ತಡೆಗಟ್ಟಲು ಈಗಾಗಲೇ ಬಾಗಲಕೋಟೆ ನಗರಸಭೆಗೆ ಹಲವಾರು ಬಾರಿ ಜನರು ಹಾಗೂ ಜನಪ್ರತಿನಿಧಿಗಳು ಲಿಖಿತ ಹಾಗೂ ಮೌಖಿಕವಾಗಿ ಮನವಿ ಸಲ್ಲಿಸಿದ್ದಾರೆ. ನಗರದಲ್ಲಿ ಪುಟ್ಟ ಪುಟ್ಟ ಮಕ್ಕಳ ಮೇಲೆ ದಾಳಿ ಪ್ರಕರಣಗಳು ಹೆಚ್ಚಾಗಿವೆ. ಇತ್ತೀಚೆಗೆ ನಗರದ ಸೆಕ್ಟಾರ್ ನಂಬರ್ ಹದಿನೈದರಲ್ಲಿ ಮನೆ ಮುಂದೆ ಆಟವಾಡುತ್ತಿದ್ದ ಅಲೀನಾ ಎಂಬ ಹತ್ತು ವರ್ಷದ ಮಗುವಿನ ಮೇಲೆ ಬೀದಿ ನಾಯಿಯು ದಾಳಿ ಮಾಡಿ ಮಗುವಿನ ಮುಖ ಹಾಗೂ ಕಣ್ಣಿಗೆ ಗಾಯಗೊಳಿಸಿದೆ. ಗಾಯಗೊಂಡ ಮಗುವಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ಈ ಸುದ್ದಿಯು ಎಲ್ಲ ಮಾಧ್ಯಮಗಳಲ್ಲಿ ಪ್ರಸಾರವಾಗಿದೆ. ಇದರ ಕುರಿತು ನಗರಸಭೆಯವರ ಗಮನಕ್ಕೆ ತಂದರೂ ಕೂಡ ಈವರೆಗೆ ಯಾವುದೇ ರೀತಿಯ ಕ್ರಮ ತೆಗೆದುಕೊಳ್ಳದೇ ಇರುವುದು ಅಧಿಕಾರಿಗಳ ಕರ್ತವ್ಯ ನಿರ್ಲಕ್ಷ್ಯಕ್ಕೆ ಸಾಕ್ಷಿಯಾಗಿದೆ. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷ ಶ್ರೀಧರ ನೀಲನಾಯಕ ಮಾತನಾಡಿ, ದೇಶದ ಮಕ್ಕಳ ಜೀವದ ಜೊತೆ ತಾವು ಆಟವಾಡುತ್ತಿದ್ದೀರಿ. ಈ ಹಿಂದೆ ಆಗಿರುವ ಇಂತಹ ಅನೇಕ ಘಟನೆಗಳ ಬಗ್ಗೆ ನೀವು ಕ್ರಮವಹಿಸಿರುವುದಾದರೂ ಏನು? ಇನ್ನು ಮುಂದೆ ಇಂತಹ ಅಹಿತಕರ ಘಟನೆ ಸಂಭವಿಸದಲ್ಲಿ ಅದಕ್ಕೆ ತಾವೇ ನೇರವಾಗಿ ಜವಾಬ್ದಾರರಾಗುತ್ತೀರಿ. ಶೀಘ್ರವಾಗಿ ಈ ಸಮಸ್ಯೆಗೆ ಸೂಕ್ತ ಪರಿಹಾರ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಅನಿರ್ದಿಷ್ಟಾವಧಿ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕ್ರೀಡಾ ಹಾಗೂ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಶ್ರೀಧರ್ ಅ ನೀಲನಾಯಕ, ಕಾರ್ಯದರ್ಶಿಯಾದ ಶ್ರೀಕಾಂತ್ ಅ ನೀಲನಾಯಕ, ಸಂತೋಷ್ ಅ ನೀಲನಾಯಕ, ಬಂದೇ ನೇಮಾಜ್ ಬಾದಾಮಿ, ಲಕನಾ ರೋಕಡೆ, ವಾಸಿಂ ಕಲಾದಗಿ, ಶಹೆನ್ಶಾ ಡಾಲಾಯತ, ಇಲಿಯಾಸ್ ಮದರಖಂಡಿ, ಅಫ್ಸರಾ ಕಲ್ಬುರ್ಗಿ, ಶ್ರವಣ ಖಾತೆದಾರ, ಧರ್ಮಾ ಚಲವಾದಿ, ಅಭಿಷೇಕ್ ತಳ್ಳಿಕೇರಿ, ಇಸಾಕ್ ಮದರಖಂಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಗೌತಮಿ ನ್ಯೂಸ್.
ಅದಕ್ಕ ಅದಕ್ಕ ತಾ- ಅದಕ್ಕ ತಾವು ಅದಕ್ಕ ನಾ ನಿಮ್ಗೆ ರಿಕ್ವೆಸ್ಟ್ ಮಾಡೋದು, ಅವಕ್ಕೇನು ಸಿಗ್ಲಾರ್ದಂಗ್ ಮಾಡ್ಬಿಡ್ರಿ ನಿಮ್ಮ ಏರಿಯಾದಾಗ.
ಎಲ್ಲಾ ಪ್ರಾಣಿಗಳು ಮಾಡ್ಬೇಕಿಲ್ರಿ, ಅದು ಒಂದೇ ಅಂದ್ರ ಒಂದ ನಾಯಿ ಐತ್ರಿ ಸರ್, ಅದು ಮತ್ತೊಂದ್ ಯಾವ ನಾಯಿ ಇಲ್ಲ, ಅದು ಒಂದ್ ಐತ್ರಿ. ಅದನ್ನ ಏನ್ ಮಾಡ್ತಾರ ನೋಡ್ ಮಾಡ್ರಿ ಈಗ ಅದನ್ನ.
ಅದನ್ನ ಕೋಆಪರೇಟ್ ಮಾಡಿದ್ರ ಅಂತ ತಿಳ್ಕೊರಿ, ಆಹಾರ ಸಿಗ್ಲಾರ್ದ ನಿಮ್ ಏರಿಯಾಕ್ ಒಟ್ಟ ಬರಂಗಿಲ್ಲ ಅವು. ಅಲ್ಲಲ್ಲ, ಬರ ಬರುದೇ ಇಲ್ಲ ಅಂದ್ರೆ ಕಡಿ ದೂರ ಉಳಿತ್ರಿ ನಿಮ್ ಏರಿಯಾದಾಗ ಇದನ್ ಮಾಡಾರೆ.
ಇವತ್ತ ಅಲ್ಲೇ ನಿನ್ನೆ ಸುಟ್ಟು ಇಲ್ಲೇ ಹುಚ್ಚಾಡ್ತಾವ.
ಅಲ್ಲ, ಅಂದ್ರ ನಾವು ಒಂದಿಷ್ಟು ಸುಧಾರಣೆ ಆಗ್ಬೇಕಾಗ್ತದ್ರಿ.
ಹೌದ್ ಬಿಡ್ರಿ, ನೀವ್ ಹೇಳಿದ್ ನಮ್ಗ್ ಗೊತ್ತಾಗತ್ರಿ.
ಅಲ್ಲೇ ಬಿಡ್ತಾರೆ.
ವರ್ಷದಾಗ ಎರಡೆರಡು ಸೂಲ ಇಳ್ತಾವ್ರಿ, ಹೆಚ್ಚಾಗಿ ಬಿಟ್ಟಾವ ಓಣ್ಯಾಗ.
ಅದ ಕಡಿ ಅದಕ್ಕೆ ಹೇಳಿದ್ನಲ್ರಿ, ನಾವು ಸ್ವಲ್ಪ ನಿ- ತಮ್ಮ ಏರಿಯಾದಾಗು ಅವ್ರನ್ನ ಬರ್ಲಾರ್ದಂಗ್ ಮಾಡ್ಬೋದು.
ಅದಕ್ಕೆ ಆದಷ್ಟು ಬೇಗ ತಾವು ಇದಕ್ಕೆ ಒಂದು ಪರಿಹಾರ ಮಾಡಿ ಮಾಡ್ತಾರೆ. ಹಾಗಾದ್ರೆ ಅರ್ಜಿ ಕೊಟ್ಟು ಹೋಗ್ತಾರೆ ಮಾಡ್ಬೇಡಿ. ಹಾಗ ನಾವು ಈಗ ಕಮಿಷನರ್ ಒಂದು ವಾರ ಟೈಮ್ ಇಲ್ಲ ಅಂದ್ರೆ ನಾವೇನೈತೆ ಕಮಿಷನ್ ಚಾವಿ ಹಾಕಿ, ಮುನ್ಸಿಪಾಲ್ಟಿ ಚಾವಿ ಹಾಕಿ ಅನಿರ್ದಿಷ್ಟವಾಗಿ ಹೋರಾಟ ಮಾಡ್ಬೇಕಂತ ನಾವು ಹೇಳ್ತೀವಿ. ದಯವಿಟ್ಟು ನಾವು ಅದಕ್ಕೆ ರೆಸ್ಪಾನ್ಸ್ ಮಾಡಿ ಇದು ಮಾಡ್ತೀವಿ, ಹಾಂ, ತೊಂದರೆ ಮಾಡಿ.
ಮಾಡಿದ್ರ.